ನಮಸ್ಕಾರ ಸ್ನೇಹಿತರೆ, ಪುಟಾಣಿಗಳೇ ಚೆನ್ನಾಗಿದ್ದೀರಾ? ಈಗ ಒಂದು ಕಥೆ ಹೇಳ್ಬಿಡ್ತೀನಿ ಸಣ್ಣದ. ಒಂದು ಕಾಡಿನಲ್ಲಿ ಒಂದು ಮನೆ ಇರ್ತದೆ. ಆ ಮನೆಯಲ್ಲಿ ಅಜ್ಜಿ ಒಬ್ಬಳೇ ಇರ್ತಾಳೆ. ಮನೆಯ ಮುಂದೆ ಗಿಡಗಳು, ಹೂವಿನ ಗಿಡಗಳು ಎಲ್ಲ ಅಂದ ಚಂದದ ಗಿಡಗಳೆಲ್ಲ ಹಾಕೊಂಡಿರ್ತಾಳೆ. ಅಜ್ಜಿಗೆ ಅದು ದಿನನಿತ್ಯದ ಕೆಲಸವಾಗಿರುತ್ತೆ. ಅಜ್ಜಿಗೆ ಬೆಳಗಾಯಿತು ಅಂದರೆ ಕಸಗಡ್ಡೆ ಕ್ಲೀನ್ ಮಾಡೋದು, ಗಿಡಗಳಿಗೆಲ್ಲ ನೀರು ಹಾಕೋದು, ಪಕ್ಷಿಗಳಿಗೆಲ್ಲ ಆಹಾರ ಹಾಕೋದು, ಇದು ಅಜ್ಜಿಯ ದಿನನಿತ್ಯದ ಕೆಲಸ ಆಗಿರುತ್ತದೆ. ಅಜ್ಜಿ ಸಣ್ಣ ಸಣ್ಣ ಪಕ್ಷಿಗಳನ್ನ, ಗಿಳಿಗಳು, ಪಾರಿವಾಳಗಳು, ದುಂಬಿಗಳು ಇಂಥವನ್ನೆಲ್ಲ ಬಹಳ ಮುದ್ದಿನಿಂದ ನೋಡ್ಕೋತಾ ಇರ್ತಾಳೆ. ಸಣ್ಣ ಪಕ್ಷಿಗಳಿಗೆ ಅಜ್ಜಿ ಕಂಡ್ರೆ ಎಲ್ಲಿಲ್ಲದ ಸಂತೋಷ. ಅಜ್ಜಿ ಕಾಣ್ತು ಅಂದರೆ ಓಡೋಡು ಬರ್ತವೆ, ಜೊತೆ ಜೊತೆಲೆ ಓಡಾಡ್ತವೆ. ಅಜ್ಜಿಗೆ ಪಕ್ಷಿಗಳ ಒಂದು ಧ್ವನಿ ಇದೆಯಲ್ಲ, ಭಾಳ ಅಚ್ಚುಮೆಚ್ಚಿನ ಧ್ವನಿ. ಅದೇ ಟೈಮ್ಗೆ ಅಜ್ಜಿ ಪಕ್ಷಿಗಳೆಲ್ಲ ಆಹಾರ ಹಾಕ್ಬಿಟ್ಟು ಕಸ ಕಡ್ಡಿ ಮನೆ ಕಸನೆಲ್ಲ ಹೊಡೆದ್ಬಿಟ್ಟು ಸರಿ ಮರದಡಿಲಿ ಹೋಗಿ ವಿಶ್ರಾಂತಿಗಾಗಿ ಕೂತ್ಕೋತಾಳೆ. ಪಕ್ಷಿಗಳು, ಸಣ್ಣ ಸಣ್ಣ ಪಕ್ಷಿಗಳನ್ನಲ್ಲ, ಆ ಪಕ್ಷಿಗಳು ಅಜ್ಜಿ ಸುತ್ತಮುತ್ತ ಬಂದು ಅವಳಿಗೆ ಮನೋರಂಜನಾ ಕಾರ್ಯಕ್ರಮ ಕೊಡ್ತವೆ. ಭಾಳ ಮುದ್ದಿನಿಂದ ಅಕ್ಕಿ ಪಕ್ಕಿ ಕಾಳುಗಳು ಇವನ್ನೆಲ್ಲ ಹಾಕ್ತಾವಂತೇಳಿ ಭಾಳ ಚೆನ್ನಾಗಿ ನೋಡ್ಕೋತಾ ಇದ್ದಾವೆ. ಅದೇ ಟೈಮ್ಗೆ ಒಂದು 5 ಕಾಗೆ ಮರದ ಮ್ಯಾಗ ಬಂದು ಕಾ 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 ಅಂತ ಅರ್ಚ್ಕೋತವೆ. ಕಾಗೆ ಧ್ವನಿ ಅಜ್ಜಿಗೆ ಹಿಡಿಸಲ್ಲ. ಅಜ್ಜಿ ಕಾಗೆಗಳನ್ನ ಬೈತಾ ಇರ್ತಾಳೆ. ಏ ಕಾಗೆಗಳೇ, ನನ್ನ ಕಿವಿಯೆಲ್ಲ ಕಿತ್ತೋಗಿದೆ, ನೀವು ಕಾ ಕಾ ಅನ್ಬೇಡಿ, ಹೋಗಿ ಕಡ್ದು, ನಿಮಗೆ ಮಾಡೋಕೆ ಕೆಲಸ ಇಲ್ಲ, ನಮ್ಮ ಮನೆ ಮರದ ಪಕ್ಕದಲ್ಲೇ ಇದೆಯಾ ನಿಮಗೆ, ಹೋಗಿ ಅಂದ್ಬಿಟ್ಟು ಹೇಳಿ ಬೈದು ಅಟ್ತಾಳೆ. ಅದೇ ಟೈಮ್ಗೆ ಸಣ್ಣ ಪಕ್ಷಿಗಳು ಅಜ್ಜಿ ಬೈದನ್ನ ಕೇಳಿಸ್ಕೊಂಡು ಅವವೇ ಮಾತನಾಡ್ಕತ್ತವೆ. ಏನು ಮಾತನಾಡ್ಕತ್ತವೆ? ಅಜ್ಜಿ ಕಾಗೆಗಳನ್ನ ಯಾಕೆ ಬೈತಾಳೆ ಅಂತ ಒಂದು ಪಕ್ಷಿ ಅನ್ನತ್ತೆ. ಇನ್ನೊಂದು ಪಕ್ಷಿ, ಅಯ್ಯೋ ಕಾಗೆ ಧ್ವನಿ ಚೆನ್ನಾಗಿಲ್ಲ, ಅದಕ್ಕೆ ಅವು ಅಜ್ಜಿ ಬೈಯೋದು ಅಂತ ಇನ್ನೊಂದು ಪಕ್ಷಿ ಅನ್ನತ್ತೆ. ಹಿಂಗೆ ಒಂದಕ್ಕೊಂದು ಆ ಮೂಕ ಭಾಷೆಯಿಂದ ಮಾತಾಡ್ಕೋತಾ ಇದ್ದಾವೆ. ಅಂತಿಂತೂ ಕಾಗೆಗಳು ಇವಳು ಗೋಳು ತಡೆನಾರ್ದೆ ಆರಿ ಬೇರೆ ಮರಕ್ಕೆ ಹೊಂಟೋಯ್ತವೆ. ಆವಾಗ ಸಂಜೆ ಆಯ್ತದೆ.
ಮಲಗ್ತಾರೆ ಎಂದಿನಂತೆ. ಬೆಳಗರಿತೆ. ಬೆಳಗಾದ್ಮೇಲೆ ಮಾಮೂಲಿ ನೀರು ನೆರಳು ಹಾಕೊಳ್ಳೋದು, ಪಕ್ಷಿಗಳೆಲ್ಲ ಮೇವು ಹಾಕೋದು, ಹಿಂಗೆ ದಿನ ಅದೇ ಕೆಲಸ. ಒಂದಿನ ಅಜ್ಜಿಗೆ ಹುಷಾರಿಲ್ಲದೆ ಹೋಯ್ತದೆ. ಮಾತ್ರೆ ತಗೊಂಡು ಮಲಗಿಬಿಡ್ತಾಳೆ. ಮಲಗಬೇಕಾದ್ರೆ ಕಿಟಕಿ ಕಡೆಯಿಂದ ನೋಡ್ತಾಳೆ, ಅಯ್ಯೋ ಕಸ ಕಡ್ಡಿ ಹೊಡೆದೇ ಇಲ್ವಲ್ಲಪ್ಪ, ಮನೇಲಿ ಯಾರಾದರೂ ಇರಬೇಕು ಅನ್ನೋದು ಅದಕ್ಕೇ. ನಾನು ಮಾಡದೇ ಇದ್ದರೆ ಮನೇಲಿರೋರಾದರೂ ಮಾಡ್ಕೊಳ್ಳೋರು, ನಾನೇನು ಮಾಡಲಿ, ನಾನು ಇರೋಳೆ ಒಬ್ಬಳು, ನನಗೆ ಹುಷಾರಿಲ್ಲದಾಗ ಈ ಮನೆ ಕೆಲಸ ಮಾಡೋಕ್ಕೆ ಆಗಲ್ಲ, ಏನು ಮಾಡೋದು, ಅಯ್ಯೋ ನಾನು ಬಂದಿರೋ ಕಾಯಿಲೆಯಿಂದ ಗುಣ ಆದರೆ ನಾನು ಎದ್ದು ಹೊಡ್ಕೋತೀನಿ ಅಂದ್ಬಿಟ್ಟು ಹೇಳಿ ಅಜ್ಜಿ ಅವಳು ಒಂದು ವೇದನೆಯಿಂದ ಮಾತನಾಡ್ಕೊಂಡು ಮಲಗ್ತಾಳೆ. ಅಷ್ಟೊತ್ತಾಯ್ತು ಇಷ್ಟೊತ್ತಾಯಿತು, ಬೆಳಗ್ಗೆನಾಗ ನಾಳೆ ಬೆಳಗ್ಗೆ ಎದ್ದೊಳೋದಿಲ್ಲ, ಹುಷಾರಿಲ್ವಲ್ಲ ಅಜ್ಜಿಗೆ, ಎದ್ದೊಳೋದಿಲ್ಲ. ಆಗ ಪಕ್ಷಿಗಳು ಹಿಂದಿನಂತೆ ಆಹಾರ ಹುಡಿಕೊಂಡು ಅಜ್ಜಿ ಆಗ್ತಾಳೆ ಅಂತ ಬರ್ತವೆ. ಮನೇಲಿ ಯಾರೂ ಇಲ್ಲ. ಮನೆಯ ಮುಂದೆ ಸುತ್ತಮುತ್ತ ಹೂ ತೋಟದಲ್ಲೆಲ್ಲ ಆ ಮರದ ಎಲೆಗಳೆಲ್ಲ ಬಿದ್ದು ಎಲ್ಲ ಗಲೀಜಾಗಿರ್ತವೆ. ಪಕ್ಷಿಗಳು ತಾವು ತಾವೇ ಮಾತನಾಡೋಕೆ ಕರೀಕತ್ತವೆ ಅವ್ರ ಭಾಷೆಯಲ್ಲಿ. ಅಯ್ಯೋ ಅಜ್ಜಿ ಇರ್ತಿದ್ಲಲ್ಲ, ಎಲ್ಲಿಗೆ ಹೋದ ಅಂತ ಒಂದೆನ್ನುತ್ತೆ, ಸತ್ತು ಕೆಟ್ಟು ಹೋದ್ವೇನೋ ಅಂತ ಇನ್ನೊಂದು ಅನ್ನುತ್ತೆ, ಎಲ್ಲೋ ಹೋಗಿರಬೇಕು ಅಂತ ಇನ್ನೊಂದು ಕಾಯಿಗೆ ಅನ್ನತ್ತೆ, ಇನ್ನೊಂದು ಕಾಯಿಗೆ ಅನ್ನತ್ತೆ, ಇಳಿದು ಕ್ಲೀನ್ ಮಾಡೋಡೋಣಮೆ ಕಸ ಕಡ್ಡಿ ಎಲ್ಲನೂ ಅಂತದೆ. ಇನ್ನೊಂದು ಕಾಯಿಗೆ ಏನತ್ತೆ, ಅಯ್ಯೋ ಅಜ್ಜಿ ದಿನ ಬೈತಾ ಇದ್ದ, ಅವಳು ಬಗಳ ಕೇಳಿದ್ರೆ ನಾವು ಯಾಕೆ ಅದನ್ನೆಲ್ಲ ಕ್ಲೀನ್ ಮಾಡಬೇಕು, ನಮ್ಮ ಕೆಲಸ ಅಜ್ಜಿಗೆ ಹಿಡಿಸೋದಿಲ್ಲ, ಸುಮ್ಮನೆ ಕೂತ್ಕೊಳ್ರೋ ಅಂತ ಇನ್ನೊಂದು ಕಾಯಿಗೆ ಅನ್ನತ್ತೆ. ಆಗ ಇನ್ನೊಂದು ಕಾಯಿಗೆ ಅನ್ನತ್ತೆ, ಪಾಪ ಎಲ್ಲೋ ಹೋಗಿರಬೇಕು, ಇಳಿದು ಸ್ವಚ್ಛ ಮಾಡ್ಬಿಡೋ ಬನ್ನಿ ಅಂದ್ಬಿಟ್ಟು ಹೇಳಿ ಕಾಯಿಗಳೆಲ್ಲ ಇಳಿದು ಒಂದೊಂದು ಎಲೆ ತಮ್ಮ ಕೊಕ್ಕಿನಿಂದ ಒಂದೊಂದು ಎಲೆನ ಕಚ್ಕೊಂಡೋಗಿ ಒಂದು ಕಸದ ರಾಶಿಗೆ ಹಾಕತ್ತೆ. ಆಗ ಅಜ್ಜಿ ಎಷ್ಟೊತ್ತಿನಾಗ ಎದ್ದು ನೋಡ್ತಾಳೆ, ಬೆಳಗ್ಗೆ ಆಗಿರ್ತಿಲ್ಲ, ಎದ್ದು ನೋಡ್ತಾಳೆ ಕಿಟಕಿ ಕಡೆ ಕಾಯಿಗಳು ಎಲ್ಲ ತಮ್ಮ ತಮ್ಮ ಕೆಲಸಗಳನ್ನ ತಾವು ಮಾಡ್ತಾ ಇರ್ತವೆ. ಎಲೆಗಳನ್ನೆಲ್ಲ ಕಡ್ಡಿ ಕಸಗಳನ್ನೆಲ್ಲನೂ ಕಚ್ಕೊಂಡೋಗಿ ಕೊಕ್ಕಿನಿಂದ, ತಮ್ಮ ಕೊಕ್ಕಿನಿಂದ ಕಚ್ಕೊಂಡೋಗಿ ಕಸ ರಾಶಿಗೆ ಹಾಕ್ತಾ ಇರ್ತವೆ. ನೋಡ್ಬಿಟ್ಟು ಅಜ್ಜಿಗೆ ಎಲ್ಲಿಲ್ಲದ ಸಂತೋಷ. ಆಗ ಎದ್ದು ಅಜ್ಜಿ ಮನೆಯಲ್ಲಿ ತಿಂಡಿ ತಂದಿರ್ತಾಳೆ ಮನೆಯಿಂದ. ಆ ತಿಂಡಿನ ತಂದು ಕಾಯಿಗಳಿಗೆ, ಬನ್ನಿ ಕಾಗೆಗಳೇ ಬನ್ನಿ, ನಾನು ದೊಡ್ಡ ತಪ್ಪು ಮಾಡಿದೆ, ನಿಮ್ಮನ್ನು ಕಂಡರೆ ನನಗೆ ಆಗುತ್ತಿರಲಿಲ್ಲ, ನಿಮ್ಮ ಕಾಕ ಅನ್ನೋ ಸೌಂಡು ನನ್ನ ಕಿವಿ ಕಿತ್ತು ಹೋಗ್ತಿತ್ತು, ಅದಕ್ಕೆ ನಾನು ನಿಮ್ಮನ್ನೆಲ್ಲ ಬೈತಾ ಇದ್ದೆ. ಈಗ ನಾನು ನಿಮ್ಮನ್ನು ಬೈಯುವುದೂ ಇಲ್ಲ, ಬಡಿಯುವುದೂ ಇಲ್ಲ, ನಾನು ನಿಮ್ಮನ್ನೇ ಪ್ರೀತಿಸುತ್ತೇನೆ, ಬನ್ನಿ, ಈಗೋ ತಿಂಡಿ ತಂದಿದ್ದೇನೆ, ತಿನ್ನಿ ಬನ್ನಿ ಮಕ್ಕಳೇ, ತಿಂಡಿ ತಿನ್ನಿ ಬನ್ನಿ ಅಂತೇಳಿ ಭಾಳ ಕರೀತಾಳೆ, ಚೆನ್ನಾಗಿ ಕರೀತಾಳೆ.
ಆಗ ಕಾಗೆಗಳಲ್ಲಿ ಇಳುಕ್ತವೆ. ಎಲ್ಲ ತಮ್ಮ ಬೇಕಾದ ತಿಂಡಿಗಳೆಲ್ಲ ತಿನ್ಕೊಂಡು ಮರ ಸೇರ್ತವೆ. ಕೆಲವರು ಹಾರ್ಕೊಂಡು ತಮ್ಮ ತಮ್ಮ ಗೂಡು ಸೇರ್ತವೆ. ಹೀಗೆ ಅಜ್ಜಿ ಮತ್ತು ಕಾಗೆ ಪ್ರೀತಿ ವಿಶ್ವಾಸಗಳು ಬೆಳೀತವೆ. ದಿನನಿತ್ಯ ಅಜ್ಜಿ ಮತ್ತು ಕಾಗೆಗಳು ಚೆನ್ನಾಗಿರ್ತವೆ. ಹೆಂಗಿದೆ ಸ್ನೇಹಿತರೆ? ಕಾಗೆಗೂ ಅಜ್ಜಿಗೂ ಕಂಡ್ರೆ ಆಯ್ತಿರಲಿಲ್ಲ. ಈಗ ಕಾಗೆಗಳು ಮತ್ತು ಅಜ್ಜಿ ಇಬ್ಬರು ಚೆನ್ನಾಗಿ ಮುದ್ದು ಮುದ್ದಾಗಿ ಮಾತಾಡ್ಕೊಂಡು ಆನಂದವಾಗಿರ್ತಾರೆ. ಕತೆ ಚೆನ್ನಾಗಿತ್ತಾ? ಕತೆ ಕೇಳೋದಲ್ಲ, ನನಗೆ ಲೈಕು ಕಾಮೆಂಟು ಹಾಕಬೇಕು. ಹಾಕಿ ನೋಡ್ತೀನಿ, ಎಷ್ಟು ಮಟ್ಟಿಗೆ ಹಾಕ್ತೀರಾ, ಏನು ಹಾಕ್ತೀರಾ ನೋಡ್ತೀನಿ. ಆಯಿತಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯಗಳನ್ನು ನನ್ನ ಯೂಟ್ಯೂಬ್ ಚಾನಲಲ್ಲಿ, ನನ್ನ ಒಂದು ಚಾನಲ್ಗೆ ಹೋಗಿ ಕಾಮೆಂಟ್ ಬಾಕ್ಸ್ಗೆ ನಿಮ್ಮ ಉತ್ತರಗಳನ್ನ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕೊಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ಅಲ್ಲಿವರೆಗೆ ನಮಸ್ಕಾರ. Okay, bye.